ಓಂ ಶಕ್ತಿ, ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ, ಆದಿಪರಾಶಕ್ತಿ, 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 ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ,
ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ,
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ,
ಓಂ ಶಕ್ತಿ, ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ, ಆದಿಪರಾಶಕ್ತಿ, ಆದಿಪರಾಶಕ್ತಿ, ಓಂ ಶಕ್ತಿ, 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 ಪರಾಶಕ್ತಿ, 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 ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಏನು ತಾತ್ಪಳ್ಯ ವಾರ್ಡ್ ನಂಬರ್ ಒಂದು ಪ್ರತಿ ವರ್ಷದಂತೆ ಈ ವರ್ಷ ಸಹ ಆರನೇ ವರ್ಷ ಸತತವಾಗಿ ಏನು ಓಂ ಶಕ್ತಿ ಮೇಲ್ಮಲತ್ತೂರು ಪ್ರವಾಸ ಕೈಗೊಳ್ತಾ ಇದ್ದಾರೆ. ತಾತ್ಪಳ್ಯದ ಎಲ್ಲ ಓಂ ಶಕ್ತಿ ಮಾಲೆದಾರಿಗಳಿಗೆ ಹಾಗೂ ಅವ್ರ ಜೊತೆ ಹೋಗ್ತಾ ಇರ್ತಕ್ಕಂಥ ಅವರ ಕುಟುಂಬ ಸಮಸ್ತ ಸದಸ್ಯರಿಗೆ ಆ ಮೇಲ್ಮಲತ್ತೂರು ಸಾಯಿ ಶಕ್ತಿ ಎಲ್ಲ ಅವ್ರು ಅಂದ್ಕೊಂಡಿರೋ ನೆರವೇ ಎಲ್ಲ ಕಾರ್ಯಗಳು ಸಿದ್ಧಿಸಲಿ. ಅವರೇನು ದೇವ್ರ ಮೇಲೆ ನಂಬಿಕೆ ಇಟ್ಟು ಅಷ್ಟೊಂದು ಭಕ್ತಿಯಿಂದ ದೇವ್ರನ್ನ ಪ್ರಾರ್ಥನೆ ಮಾಡೋಕ್ಕೆ ಅಲ್ಲಿ ಒಂದು ಏನು ಮಲ್ ಮೇಲ್ಮಲತ್ತೂರಿಗೆ ಹೋಗ್ತಾರೆ, ಆ ಒಂದು ಪ್ರವಾಸ ಸುಖಕರವಾಗಿ ಹಾಗೂ ಸುರಕ್ಷಿತವಾಗಿ ಇರಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಅದೇ ರೀತಿ ಕಳೆದ ಬಾರಿ ಹೇಳ್ದಂಗೆ ಏನು ಈ ಒಂದು ಏನು ಒಂದು ಪ್ರಯಾಣ ಕೈಗೊಳ್ತಾರೆ, ಇದರಿಂದ ಯಾವುದೇ ಒಂದು ರಾಜಕೀಯ ಅಥವಾ ಇನ್ನೊಂದು ಇನ್ನೊಂದು ಯಾವುದೇ ಉದ್ದೇಶ ಇರಲ್ಲ. ನಾವು ಸ್ವಇಚ್ಛೆಯಿಂದ ಪ್ರತಿ ವರ್ಷ ಏನು ಆಯೋಜನೆ ಮಾಡ್ತೀವಿ ಅದೇ ರೀತಿ ಈ ವರ್ಷವೂ ಸಹ ಆಯೋಜನೆ ಮಾಡಿದ್ದೀವಿ. ಈ ಒಂದು ಪ್ರಯಾಣ ಬೇರೆ ನಾಗರಿಕರಿಗೆ ಒಂದು ಏನು ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ ಏನು ಅವರು ಹರಕೆಗಳನ್ನ ಹೊತ್ಕೊಂಡಿರ್ತಾರೋ ಆ ಒಂದು ಕಷ್ಟ ಕಾರ್ಪಣ್ಯಗಳ ನಿರ್ವಹಣೆ ಆಗಲಿ, ಅವರು ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಾಗೂ ಆರೋಗ್ಯವಾಗಿ ಎಲ್ಲ ರೀತಿಯಲ್ಲೂ ಸಹ ಅವ್ರಿಗೆ ದೇವರು ಎಲ್ಲ ಒಂದು ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಆ ಒಂದು ಓಂ ಶಕ್ತಿ ದೇವರು ಅವ್ರನ್ನ ಕಾಪಾಡಲಿ ಅಂತ ನಾನು ಈ ತಮ್ಮ ಮೂಲಕ ನಾನು ಅವ್ರನ್ನ ಆಶಿಸ್ತಾ ಇದ್ದೀನಿ ಹಾಗೂ ಕೋರ್ಕೊತಾ ಇದ್ದೀನಿ.
ಓಂ ಶಕ್ತಿ ಮೇಲ್ಮರುವತ್ತೂರಿಗೆ ಸತತ ಆರು ವರ್ಷಗಳಿಂದ ನಮ್ಮ ಜೆ ಎನ್ ಆರ್ ಅವರ ಕುಟುಂಬದಿಂದ ಉಚಿತ ಬಸ್ ಪ್ರಯಾಣ ಹಮ್ಮಿಕೊಂಡಿದ್ದಾರೋ, ನಿಜವಾಗಲೂ ಆ ತಾಯಿ ಆಶೀರ್ವಾದ ಸದಾ ಆ ಕುಟುಂಬದ ಮೇಲೆ ಇರಲಿ. ಹಾಗೂ ಅವ್ರು ಬಯಸ್ತಾ ಇರೋದು ವಾರ್ಡ್ ನಂಬರ್ ಒನ್ ಹಾಗೂ ಎಲ್ಲ ಸಾರ್ವಜನಿಕರು ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ಈ ತಾಯಿಯ ದರ್ಶನಕ್ಕೆ ಕಳಿಸ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಈ ಒಂದು ತಾಯಿ ದರ್ಶನಕ್ಕೆ ಕಳಿಸುವಂಥ ಶಕ್ತಿ ಅವ್ರು ಕೊಳ್ಳಿ. ಅಷ್ಟೇ ಅಲ್ದಿರ ಏನು ಈಗ ಈ ಭಕ್ತಾದಿಗಳು ಹೋಗ್ತಾ ಇದ್ದಾರೋ ಕ್ಷೇಮವಾಗಿ ಹೋಗಿ ಆ ತಾಯಿ ಆಶೀರ್ವಾದ ಪಡೆದು ಕ್ಷೇಮವಾಗಿ ಮತ್ತೆ ಮನೆಗೆ ವಾಪಸ್ ಬರಲಿ ಅಂತ ಬಯಸ್ತಾ ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥ ನಮ್ಮ ಜೆ ಎನ್ ಆರ್ ಸತೀಶ್ ಅವ್ರಿಗೆ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸಹೋದರ ಶಿವ ಅವರಿಗೆ.
ಓಂ ಶಕ್ತಿ ಪರಾಶಕ್ತಿ ಅನಂಡ.
ಓಂ ಶಕ್ತಿ ಪರಾಶಕ್ತಿ. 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 ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ. ಓಂ ಓಂ ಶಕ್ತಿಯೇ. ಆದಿ ಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿ ಪರಾಶಕ್ತಿಯೇ. ಓಂ ಓಂ.